ಇಲ್ಲಿ ಪದ 31ರಲ್ಲಿ ಬರೀತಾರೆ, ನರಜನ್ಮಕ್ಕೆ ಬಂದಾವು ಅರವು ಇರಲಿಕ್ಕಾಗಿ ಮರವಿನಲ್ಲಿ ತಿರುಗಬ್ಯಾಡೋ ಏ ಮರುಳೆ, ಪರಿಹಾರ ಮಾಡುವ ಅರವುಳ್ಳ ಗುರುವಿನ ಕರುಣಾದೆ ಪಾಡಿಕೊಳ್ಳೋ ಏ ಮರುಳೆ, ಪಾಡಾದಿ ಹೋದಾಳು ಸತ್ತು ಮಡದಿಯ ದಾಳಗೊತ್ತು ಬಡದಾಡ ಅವಳ ಸುತ್ತು ಏ ಮರುಳೆ, ಒಡಲಸಿ ಒಬ್ಬರಲ್ಲಿ ಬೇಡಿಕೊಂಬವದ್ಯಾಕೋ ದುಡುದುಡುದು ಮಡಿಯೋ ಬ್ಯಾಡ ಏ ಮರುಳೆ, ಹುಟ್ಟಿದ ಮ್ಯಾಲಿನ್ನು ಏಸು ದಿನ ಇರುತ್ತೀವಿ ಇಷ್ಟಕ ತಿಳಿಯವಲ್ಯೋ ಏ ಮರುಳೆ, ಸತ್ತ ಹೋಗುವುದನ್ನು ಗಟ್ಟಿ ತಿಳಿಲಕ್ಕಾಗಿ ಇಷ್ಟ್ಯಾಕ ಮೋಹ ನಿನಗೆ ಏ ಮರುಳೆ, ಆಡಿಕೋ ಗುರುವಿನ ಪಾಡಿಕೋ ಗುರುವಿನ ಮಾಡು ಗುರುಪಾದ ಧ್ಯಾನ ಏ ಮರುಳೆ, ರೂಢಿಯೊಳು ಶಿವ ಸಿದ್ದರಾಮರಲ್ಲೇ ಮುಕ್ತರೇ ಬೇಡಿಕೊಳ್ಳೋ ಏ ಮರುಳೆ. ಇಲ್ಲಿ ಹೇಳ್ತಾ ಇರೋದು ನಿಮಗ್ ಗೊತ್ತು, ನಾನು ಇಷ್ಟು ದಿನ ಬದುಕ್ತೀನಿ, ಜಾಸ್ತಿ ದಿನ ಬದುಕೋದಿಲ್ಲ ಅಂತ ಗೊತ್ತಿದ್ರು ಕೂಡ ನಾವು ಈ ಶಾಶ್ವತವಲ್ಲದ ಶರೀರಕ್ಕೋಸ್ಕರ ಬದುಕ್ತಿರ್ತೀವಿ. ಆದಷ್ಟು ಮುಕ್ತಿಗೋಸ್ಕರ ಬದುಕು. ಬಂದಿದ್ದೀವಿ, ಮುಕ್ತಿ ಹೇಗೆ ಸಿಗುತ್ತೆ? ಸರಿಯಾದ ಗುರು ನೋಡ್ಕೋ. ನೀನ್ ಯಾವ್ದಾವ್ದೋ ಗುರುನ ನಂಬ್ಕೊಂಡು ಹೋದ್ರೆ ಮುಕ್ತಿ ಸಿಗುತ್ತೆ ಅಂತ ಮುಕ್ತಿ ಸಿಗೋದಿಲ್ಲ. ಸರಿಯಾದ ಗುರು ನೋಡ್ಕೊಂಡು ಮುಕ್ತಿ ದಾರಿನಲ್ಲಿ ಹೋಗು. ನೀನು ಸಿದ್ದರಾಮನ್ನ ನಂಬು ಅಂತ ಹೇಳ್ತಾರೆ. ಯಾವ ಸಿದ್ದರಾಮ? ನಮ್ಮ ಪರಮಶಿವನ್ನ ನಂಬು, ಅವನು ದಾರಿ ತೋರಿಸ್ತಾನೆ ನಿಮಗೆ ಅಂತ ಹೇಳ್ತಾರೆ. ಇಲ್ಲಿ ಗುರುವಿನ ಪಾದ ಕಟ್ಕೋ ಅಂತ ಹೇಳ್ತಾರೆ. ಗುರುವಿನ ಹುಡುಕೋ ಸರಿಯಾಗಿ, ಫಸ್ಟ್ ಅವನ ಪಾದ ಹಿಡ್ಕೋ, ಅವನು ದಾರಿ ತೋರಿಸ್ತಾನೆ. ಮುಕ್ತಿಗೋಸ್ಕರ ಬದುಕ್ತಾ ಇರೋರು ಎಷ್ಟೋ ಜನ ಇದ್ದಾರೆ, ಅವ್ರು ಫಾಲೋ ಮಾಡಿ ಸಾಕು. ಮತ್ತೆ ಇಲ್ಲಿ ಹುಟ್ಟಿ ಬಂದು ಕರ್ಮ ಅನುಭವಿಸ್ಬೇಕಾ, ಯೋಚನೆ ಮಾಡಿ ಅಂತ ಈ ಪದದಲ್ಲಿ ಇವ್ರು ತಿಳಿಸ್ತಾರೆ. ಇನ್ನ 32ನೇ ಪದದಲ್ಲಿ ಇವ್ರು ಬರೀತಾ ಹೋಗ್ತಾರೆ, ಸೃಷ್ಟಿಯೊಳಗ ಪಟ್ಟದ ದುರ್ಗವ್ವ ನಷ್ಟ ಮಾಡು ಭ್ರಷ್ಟರನ್ನೆಲ್ಲ, ಎರ ಸೃಷ್ಟಿಗೆ ಬಸವನು ಪಟ್ಟಕ್ಕ ಬರುತ್ತಾನೆ, ಮುಟ್ಟಿಕಾಯಿ ನೀ ಧರ್ಮದ ಬೀಜ. ಇಲ್ಲೇನು ಅಂದ್ರೆ ಈ ಸೃಷ್ಟಿಯೊಳಗೆ ಭ್ರಷ್ಟರನ್ನ ನಷ್ಟ ಮಾಡು ದುರ್ಗವ್ವ ಅಂತ ಕೇಳ್ಕೊಳ್ತಾರೆ. ಬಸವಣ್ಣ ಪಟ್ಟಕ್ಕೆ ಬರುತ್ತಾನೆ, ನೀನು ಆಗ ಗಟ್ಟಿ ಬೀಜಗಳನ್ನ, ಒಳ್ಳೆ ಬೀಜಗಳನ್ನ, ಧರ್ಮದ ಬೀಜಗಳನ್ನ ಕಾಯಿ. ದುರ್ಗಿ ಹೌಂದ ನೀ ದುದುಮಿ ದುರುಗಿ ಸ್ವರ್ಗದಿಂದಿಳಿದು ಬಂದಾಕೆ, ಅರಗಳಿಗೆ ತಡ ಮಾಡದೆ ಲೋಕಕ್ಕೆ ನೀನು ದಕ್ಷಿಣ ದಿಕ್ಕಿಲೇ ಬಂದಾಕಿ. ದಕ್ಷಿಣ ದಿಕ್ಕಿಗೆ ಬಂದಿರೋಳೆ, ಅಗ್ನಿಯ ಪ್ರಳಯ ಲೋಕಕ್ಕೆ ತಂದು ಸಿಗ್ರಾದಿ ಜನರನ್ನ ವ್ಯಯಕಿ, ಬಾಗ್ರದಿ ಜನರನ್ನ ಸಿಡಿ ಕಂಬದ ಹಣ ಸಾಧಿಸಿ ಸಂಚಕಾರಿಕಿ ನೀನು ಹಿಡಿದಾಕಿ, ಮೂಗಿನ ಉಸಿಲಿಗೆ ಮೂಗ ಒತಕಿ ಕರ್ಮದ ರಾಸಿನ್ನಿ ಏಳುವಾಕಿ, ನಗು ನಗುತ್ತಾ ಎಲ್ಲವನ ಜಾತ್ರೆ ಸುರಿ ಮಾಡಿದೆ ನೀನು ಸುಖದಾಕಿ, ಯಾರ ಏಳಂದ್ರ ನಿನ್ನ ಕೂನವ ತಿಳಿಯನು ಏಳು ತಾಡಲ ಮರದಂತಾಕಿ, ಗಾಳಿ ಬೀಸಿತು ಚಪ್ಪನ್ನ ದೇಶಕ್ಕ ಗುಳಿಯ ಕಟ್ಟಿ ನೀ ತರುವಾಕಿ, ಬಾಳೆವಂತರ ಬದುಕಿನ ಜೇನರನ ಹೇಳಿ ಹೇಳಿ ಕೇಳಿ ನೀ ವಯ್ಯಾಕಿ.
ಇಲ್ಲಿ ಏನು ಅಂದ್ರೆ 56 ದೇಶಗಳ ಜನ ಗುಳೆ ಹೋಗುವ ಹಾಗೆ ಮಾಡುತ್ತೆ. ಜನ ದೇಶ ಬಿಟ್ಟು ಹೋಗ್ತಾರೆ, ಯಾಕೆಂದ್ರೆ ಅಂತ ಸಂಕಷ್ಟಗಳು ಆ ದೇಶಗಳಿಗೆ ಕಾಡುತ್ತೆ. ಏನೇನು ಆಗುತ್ತೆ ಅನ್ನೋದನ್ನ ಬರಿತಾ ಹೋಗಿದ್ದಾರೆ. ದುರ್ಗಿ ನೀನು ದಕ್ಷಿಣ ದಿಕ್ಕಿನಲ್ಲಿ ಬಂದು ಧರ್ಮದ ಹಾದಿನಲ್ಲಿರುವಂತವ್ರನ್ನ ಕಾಪಾಡು, ಕರ್ಮ ಮಾಡಿದವ್ರನ್ನ ಯಾವ ರೀತಿ ನೀನು ಶಿಕ್ಷಿಸ್ಬೇಕು ಶಿಕ್ಷಿಸ್ತಾ ಹೋಗು ಅಂತ ಇವರು ಕೇಳ್ಕೊಳ್ತಾ ಇದ್ದಾರೆ. ಅದೇ ಈಗ ಆಗ್ತಾ ಇರೋದು. ಜನ ಎಷ್ಟು ಕೇಳ್ಕೊಳ್ತಾರೋ ಅಷ್ಟು ಫಾಸ್ಟ್ ಆಗಿ ಕೆಲಸ ಆಗೋಗುತ್ತೆ. ನಾವು ಕೇಳ್ಕೊಳ್ತಾ ಇದ್ದಷ್ಟು ಬೇಗ ಅಸ್ತು ಅಂತಾರೆ ಅಂತ ಹೇಳಲ್ಲ, ಅದೇ ರೀತಿ ದೇವರೇ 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 ಅಂತ ಯಾರನ್ನ ಕರಿಬೇಕು ಕರಿತಾನೆ ಇದ್ರೆ ಆ ರೂಪ ಅಂಶ ಬಂದು ಬದಲಾಯಿಸೋ ಕೆಲಸ ಮಾಡುತ್ತೆ. ಇಲ್ಲಿ ದುರ್ಗಿ ಅರ್ನೇ ಕರೀತಾ ಇರೋದು ಅವರು. ಈ ಟೈಮ್ ಏನಿದೆ ಅದನ್ನೇ ಒಂದು ಮಾತಿನಲ್ಲಿ ಹೇಳಿದ್ರು ಇನ್ನೊಬ್ರು ಕೂಡ, 2026ರಿಂದ 2033 7-8 ವರ್ಷ ಏನಿದೆ ಪೂರ್ತಿಯಾಗಿ ಶಕ್ತಿ ದೇವತೆಗಳು ಆಕ್ಟಿವೇಟ್ ಆಗುತ್ತೆ. ಬಟ್ ಇನ್ನ ಟೈಮ್ ಬಂದಿಲ್ಲ ಅದು, ಯಾಕೆಂದ್ರೆ ಇದು 2026 ಎಕ್ಸಾಕ್ಟ್ ಆಗಿ ನಮಗೂ ಗೊತ್ತಿಲ್ಲ. ಬಟ್ ಶಕ್ತಿ ದೇವತೆಗಳು ಒಂದು ಸಲ ಆಕ್ಟಿವೇಟ್ ಆದ್ರೆ 7-8 ವರ್ಷದಲ್ಲಿ ಪೂರ್ತಿ ಸೃಷ್ಟಿನ ಅಲ್ಲೋಲ ಕಲ್ಲೋಲ ಮಾಡಿ ಬದಲಾಯಿಸಿ, ಮಾರಿ ಮಸನಿಯರು ಅಂದ್ರೆ ಗೊತ್ತೇ ಅಲ್ಲ, ಮಹಾಯುದ್ಧಗಳಾಗಿ ಕಂಪ್ಲೀಟ್ ಆಗಿ ಡೆಮಾಲಿಷ್ ಆಗಿ ಒಳ್ಳೆ ಧರ್ಮದ ಹಾದಿನಲ್ಲಿರೋರ್ನ ಕಾಪಾಡೋ ಕೆಲಸ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಇವರು ತಿಳಿಸ್ತಾ ಹೋಗ್ತಾರೆ. ಇನ್ನ ಆ ಟೈಮ್ನಲ್ಲಿ 56 ದೇಶಗಳ ಜನ ಗುಳೇ ಹೋಗ್ತಾರೆ ಅನ್ನೋದನ್ನ ಕೂಡ ತಿಳಿಸ್ತಾರೆ. ಇನ್ನ ಒದಗೀತು ಈರೇಳು ಲೋಕಕ್ಕೆ ಕಾಳ ರಾಕ್ಷಸರನ ತರುವಾಕಿ, ತಿಳಿಯದ ಜನರಿಗೆ ಮರಣವ ತಂದಿ ನಾಳೆ ನಾಡದ ನೀ ವಯ್ಯಾಕಿ, ತಾಳಲಾರೆನು ಕರ್ಮದ ಜನರನ್ನ ಹಾಳ ಮಾಡ ದರಗಿ ಒಳ್ಯಾಕಿ, ಮಾಡ್ಯಾಳಂತ ಕಲಿ ಆಡವದ ನಿನ್ನ ರೂಢಿಗೆ ಒಂದೆಡಿ ಇಟ್ಟಾಕಿ, ಗಾಡಿ ಕರ್ತ ಗಂಭೀರ ಲೋಕಕ್ಕೆ ಷಡಗರದಲ್ಲಿ ನೀ ಬಂದಾಕಿ, ಬಡಿವಾರ ಮಾಡುತ್ತ ಬಡ ಜನರೆಂಬುಂತ ಬಲ್ಲಿದ ಜನರನ್ನ ವಯ್ಯಾಕಿ, ಆಡಿದ ಮಾತಿಗೆ ಬಬಲಾದಿ ಗ್ರಾಮಕ ಸೂಚನ ಹೇಳಿ ನೀ ಓದಾಕಿ, ಷಡಗರ ಸಾರವಾಡದೀಶ್ವರ ತರುಳನ್ನ ನುಡಿ ಮಾತಿಗೆ ನೀ ಬಂದಾಕಿ. ಅಂದ್ರೆ ನಾವು ಕೇಳ್ಕೊಳ್ಳೋ ಮಾತಿಗೆ, ಈ ಸಾರವಾಡದೀಶ್ವರನ ಮುಂದೆ ನಾವು ಕೇಳ್ಕೊಳ್ಳೋ ಮಾತಿಗೆ ಅವಳು ಭೂಮಿಗೆ ಬರ್ತಾಳೆ. ದುರ್ಗಿ ಕಾಳಿ ರೂಪದಲ್ಲಿ ಬರ್ತಾಳೆ, ಇಲ್ಲ ಚಂಡಿ ರೂಪದಲ್ಲಿ ಬರ್ತಾಳೆ, ಮಾರಿ ರೂಪದಲ್ಲಿ ಬರ್ತಾಳೆ, ಕೆಟ್ಟವ್ರನ್ನ ಕಿತ್ಕೊಂಡು ತಿಂತಾಳೆ. ಹೋಗ್ತಾ ಇರ್ತಾರೆ, ದುಷ್ಟರು ಬದುಕ್ತಾ ಇದ್ದಾರೆ ಹಂಗೆ ಹಂಗೆ ಅಂತ ನಾವು ಮಾತಾಡ್ತಾ ಇರ್ತೀವಿ. ಕೆಟ್ಟ ಕೆಲಸ ಮಾಡೋರೆ ಜಾಸ್ತಿ ಜನ ಬದುಕ್ತಾರೆ, ದುಷ್ಟರಿಗೆ ಆರಾಮಾಗಿದ್ದಾರೆ ಜೀವನ, ಬಟ್ ಕಿತ್ಕೊಂಡು ತಿಂತಾ ಇರ್ತಾರೆ. ನಮಗ್ ಗೊತ್ತಿರೋಲ್ಲ ಅವರ ಕಷ್ಟ, ನಮಗೂ ಅರ್ಥ ಆಗಿರಲ್ಲ, ನಾವ್ ಅನ್ಕೊಳ್ತೀವಿ ಆರಾಮಾಗಿದ್ದಾರೆ, ಕಿತ್ಕೊಂಡು ತಿನ್ನೋ ಕೆಲಸ ಮಾಡ್ತಾ ಇರ್ತಾಳೆ. ಆದ್ರೆ ಅವರು ಸತ್ತೋಗ್ಬೋದು, ಬಟ್ ಮತ್ತೆ ಹುಟ್ಟಿ ಬರ್ತಾರೆ ಅವರ ಕರ್ಮ ಅನುಭವಿಸೋದಕ್ಕೆ. ಆ ಟೈಮ್ನಲ್ಲಾದ್ರೂ ಕಿತ್ಕೊಂಡು ತಿನ್ನೋ ಅಂತ ಆಕಿ ಬರ್ತಾಳೆ ಅಂತಾನೆ ತಿಳಿಸ್ತಾರೆ. ಇನ್ನು 33ನೇ ಪದದಲ್ಲಿ ಬರೀತಾರೆ, ಮೂಲ ಪ್ರಾಣಮ ಸದ್ಗುರು ದೇವಾದಿದೇವ ಮರುಳ ಸಿದ್ದೇಶ್ವರ ಕಾಲಸೂಚನೆ ಕರ್ಮಕೀಲವು ಧರ್ಮ ನಿಜವೂ ಮಾಡಿದ ಮರುಳ ಸಿದ್ದೇಶ್ವರ ಮಹಿಮೆಯ ವಚನವು ಹರಿಗೆ 10 ಅವತಾರ ತೊಡಸಿದ ದೇವನು ಮಾಯಿಗೆ 11ರ ಕವಲು. ಇಲ್ಲಿ 10 ಅವತಾರ ಮುಗಿದೋಯ್ತು, 11ನೇ ಅವತಾರ ಅಂತ ತಿಳಿಸ್ತಾ ಹೋಗಿದ್ದಾರೆ. ಇನ್ನ ಮುಂದಕ್ಕೆ ಬರೀತಾರೆ, ಕೊಟ್ಟ ಕರುಣ ಸಾಗರ ದೇವನು ಈರೇಳು ಲೋಕಕ್ಕೆ ಅಧಿಕಾರ ವೀರಬಸವನು ಅರಮನೆಯ ಸ್ಥಳಕ್ಕಿಳಿದು ಅಪ್ಪ ತಾಯಿಯವರನ್ನು ಪಡೆದು ಅಗಾಧ ಅಗಾಧ ಮಹಿಮೆಯನ್ನು ಮಾಡುತ್ತಾ ಕಂಬ ಗಿರಿಗಳಿಳಿದು ಗುಪ್ತ ಮಹಿಮೆಯ ಲೆಕ್ಕ ತಂದು ಚಪ್ಪನ್ನ ದೇಶಕ್ಕೆ ಹರಬಿಟ್ಟು ದೇವನು 10 11ರ ಲೆಕ್ಕವ ಸಾಧಿಸಿ ತಂದಿರುವ ಮರುಳ ಸಿದ್ದೇಶ್ವರನಯ್ಯ. ಬಂದನೋ ಭವಲೋಕಕ್ಕೆ ಸಂದಕಲಿ ಮಾನವರಿಗೆ ದುಂದಿನ ಕಾಲವು ತಂದು ಚಂದುಳ್ಳ ದರ್ಗಿಗೆ ಬೆಂದ ಮಾನವರನ್ನು ನುಂಗ ನುಂಗೆಂದು ಅಪ್ಪಣೆಯಗೈಸಿ ಬಂದನು. ಇಲ್ಲಿ ದುರ್ಗೆಗೆ ಅಪ್ಪಣೆ ಕೊಡ್ತಾನೆ ಬಸವಣ್ಣ ಬಂದು, ಏನಂತ ಕೆಟ್ಟ ಮನುಷ್ಯರನ್ನು ನುಂಗು ಅಂತ ಅಪ್ಪಣೆ ಕೊಡ್ತಾನೆ. ಬಂದನ ಸಂದ ಸಂದಿಗೆ ಕುಂದ ಕುಲಕಂಟಕ ಜನರಿಗೆ ಭಕ್ತಿಹೀನರಿಗೆ ಸೊಕ್ಕಿದ ಜನರಿಗೆ ಸತ್ಯದ ಕೊಲಿತಂದು ಮಿಥ್ಯ ಮಾನವರನ್ನು ನಷ್ಟ ಮಾಡಿದ ಮರುಳ ಸಿದ್ದೇಶ್ವರನಯ್ಯ. ಇಲ್ಲಿ ಈ ಕೆಟ್ಟ ಜನರನ್ನ ಭಕ್ತಿ ಮಾರ್ಗನ ಬಿಟ್ಟು ಸತ್ಯದ ಮಾರ್ಗನ ಬಿಟ್ಟು ಕೆಟ್ಟ ಕೆಟ್ಟದಾಗಿ ಬದುಕ್ತಾ ಇರೋರಿಗೆ ಕಂಟಕ ತರ್ತಾನೆ ಅಂತ ತಿಳಿಸ್ತಾರೆ. ಪ್ರಥಮ ಕೃತಯುಗದಲ್ಲಿ ಇದ್ದ ದಾನವರಿಗೆ ಕದನವ ಹಚ್ಚಿ ಕೃತಯುಗದಲ್ಲಿ ದೇವದಾನವರಿಗೆ ವಿಘ್ನವ ತಂದು ದಾನವರ ಹಲ್ಲವ ಮುರಿಸಿ ಸೊಕ್ಕವ ಅಳಕಿಸಿದ ಹಂದಿಗೆ ದುರ್ಗಿಗೆ ಕವಲ ಕೊಟ್ಟು ಕರುಣಸಾಗರ ದೇವ ಮರುಳಸಿದ್ದೇಶ್ವರನಯ್ಯ. ದ್ವಾಪರ ಯುಗದಲ್ಲಿ ಕೌರವರ ಪಾಂಡವರ ಕಂಸ ಕೃಷ್ಣ ಸಂವಾದ ಮಾಡಿಸಿ ಪಾಂಡವರನ್ನು ಮುಕ್ತಿಗೆ ಹಚ್ಚಿ ಕಲಿಗೆ ಅಪ್ಪಣೆಯ ಮಾಡಿದನು. ಕಲ್ಯಾಣ ಪಟ್ಟಣಕ್ಕೆ ಬಸವನು ಅರಮನೆ ಸ್ಥಳಕ್ಕಿಳಿದು 10 ಅವತಾರ ಗುಪ್ತ ತಂದು ಸತ್ಯಶರಣರ ಕೂಡ ಆಟವ ಆಡಿ ಅಮರ ಕಲ್ಯಾಣಕ್ಕೆ ತೆರಳಿ ಹರಿಹರ ಇಬ್ಬರು ಒಂದೇ ಭಾವದಲ್ಲಿ ಆಡಿ ಕರ್ಮದ ಜನರಿಗೆ ಕಾಡಿ ಕಾಡಿ ನಾನಾ ತರದ ಬಾಧೆಗಳನ್ನು ಭ್ರಷ್ಟರಿಗೆ ಹಚ್ಚಿ ನಷ್ಟ ಮಾಡಿದ ಮರುಳ ಸಿದ್ದೇಶ್ವರನು. ಅಲ್ಲಿ ಹರಿಹರರು ಇಬ್ರೂ ಸೇರ್ಕೊಂಡು ಭ್ರಷ್ಟ ಜನರಿಗೆ ಬೇರೆ ಬೇರೆ ರೀತಿ ಕಷ್ಟ ನಷ್ಟಗಳನ್ನ ಕೊಡ್ತಾರೆ. ಈರೇಳು ಲೋಕಕ್ಕೆ ಘೋರಾದ ಬಲೆ ಹೋಗಾದು ಸತ್ತೊಳ್ಳ ದೇವರ ಸತ್ಯವ ನೋಡುವ ಸಪ್ತ ದೀಪದ ಅಳತೆಯ ಗಣಿತವ ಮಾಡಿ ಉತ್ತರ ದಿಕ್ಕಿಗೆ ತಾಜೀಬು ತಾಬುತಾದವರಿಗೆ ಕಾಳಗಗೈಸಿ ರಕ್ತದ ಕಾವಲಿಯ ಅರಸಿ ಸುತ್ತೇಳು ಲೋಕಕ್ಕೆ ಕತ್ತಲಗೈಸಿ ಮಾಯದ ಬಲೆಯ ಹೊಡ್ಡಿ ಮಳೆ ಬೆಳೆ ಅನ್ನುವ ಕಳೆದು ಜಲಜೂರಿಗಳ ಬತ್ತಿ ರೂಢಿಯ ತುಂಬ ಉರಿಯ ಹೆಬ್ಬಿಸಿ ಕಾಡ ಕಿಚ್ಚನು ಕಾಳಗ ಕೈಸಿ ಕಂಟಕ ಜನರನ್ನು ಬಂದಿ ಬಂಧಿಸಿ ಕೊಲ್ಲೆಂದು ಮಹಾದುರ್ಗಿಗೆ ಹುಕಮ ಮಾಡಿದ ಮರುಳಸಿದ್ದೇಶ್ವರನು. ಇಲ್ಲಿ ದುರ್ಗಿಗೆ ಹುಕುಂ ಕೊಡ್ತಾನೆ, ಈ ರೀತಿ ಕೆಟ್ಟ ಜನರನ್ನ ಅಟ್ಟಾಡಿಸಿಕೊಳ್ಳೋ ಲೆವೆಲ್ಗೆ ಕಾಡ್ತಾನೆ ಅಂತ ತಿಳಿಸ್ತಾರೆ. ಕುಲಹೀನರ ಸುತ್ತ ಅಲ್ಲಮನ ಆಟವು ತಂದು ಬಲ್ಲಿದ ದೇವರ ಲೆಕ್ಕ ಕೇಳುತ್ತ ಮಲ್ಲಿಗೆ ಬಾಣಪಿತನು ಬರುವನು ಪೊಡವಿ ಪಾಲಿಪ ಗೂಡಗೂಡಿ ತಡಮಾಡದೆ ಲೋಕಕ್ಕೆ ಕಲ್ಲ ದೇವರ ಲೆಕ್ಕ ಕೇಳುವನು, ಕಟ್ಟಿದ ಸಮಾಧಿ ಲೆಕ್ಕ ಕೇಳುವನು, ಉಗಿದ ಹೆಣದ ಲೆಕ್ಕ ಕೇಳುವನು, ಸುಟ್ಟ ಬೂದಿಯ ಲೆಕ್ಕ ಕೇಳುವನು, ಜ್ಯೋತಿಲಿಂಗದ ಲೆಕ್ಕ ಕೇಳುವನು. ಅಷ್ಟ ದಿಕ್ಕಿಗೆ ಸಾಧಿಸಿ ತಂದನು ಮಾರಿ ಮಸಣಿ ಮಹಾದುರ್ಗಿ ಚೌಡಿ ಚಂಡಿ ಭಾರತಿ ಕಾಳಿ ಇಂತೇಳು ಮಂದಿ ಸೃಷ್ಟಿ ದುರ್ಗಿಯರನ್ನು ತಂದು ಕಂಟಕ ಜನರನ್ನು ಕೋರಿ ಕೊರೆದು ಒಟ್ಟುತ್ತಾ ದುಷ್ಟ ಜನರನ್ನು ಸುಟ್ಟು ನುಂಗುತ್ತಾ ಇಂತಿಹ ಲೆಕ್ಕಕ್ಕೆ ತಂದಿಹನು ಶ್ರೀ ವೀರ ಬಸವದೇವ. ಇಲ್ಲಿ ಬಸವಣ್ಣ ವೀರ ವಸಂತರಾಯರು ಇಬ್ರು ಸೇರ್ಕೊಂಡು ಏನೇನ್ ಕೆಲಸ ಮಾಡ್ತಾರೆ ಅಂತ ಬರೀತಾ ಹೋಗ್ತಾರೆ.